ಒಬ್ಬ ಸ್ನೇಹಿತ ಹೇಳಿದ, ಒಮ್ಮೆ ಆದಿಸ್ಥಳ ಕೊರಗಜ್ಜನ ದರ್ಶನ ಮಾಡಬೇಕು, ದೇವರು ಇಲ್ಲಿ ಮಾತಾಡ್ತಾರೆ ಅಂತ. ಅದೇ ಮಾತು ಕೇಳಿದ ನನಗೆ ದಿನದಿಂದಲೂ ದಿನಕ್ಕೆ ಮನಸ್ಸಿನಲ್ಲಿ ಆಸೆ ಬೆಳೆದಿತ್ತು. ತುಮಕೂರಿನಿಂದ ನಾವು ಹೆಜ್ಜೆ ಇಟ್ಟೆವು ಭಕ್ತಿಯ ಪಥದಲ್ಲಿ. ಮಳೆಗಳ ಮಧ್ಯೆ ಮಂಜು ಒದ್ದಿದ ದಾರಿ, ಜೋರು ಮಳೆ, ಹಸಿರು ಕಾಡುಗಳ ನಡುವೆ ಅದು ದೇವರನ್ನು ಕೇವಲ ನಂಬುವ ಜಾಗವಲ್ಲ, ಅನುಭವಿಸುವ ತಾಣ. ಕೊನೆಗೆ ಬಂದೆವು ಕೊರಗಜ್ಜನ ಆದಿಸ್ಥಳಕ್ಕೆ. ಅಲ್ಲಿ ಯಾವುದೋ ಶಕ್ತಿ ತಕ್ಷಣ ಮನಸ್ಸಿಗೆ ತಟ್ಟಿತ್ತು. ಕಣ್ಣೆದುರೇ ದೇವರ ಅಲೆಮಾರಿ ರೂಪ, ಎಲ್ಲರ ಬಾಳಿಗೆ ಬೆಳಕು ನೀಡುವ, ಹರಕೆ ತೀರಿಸುವ ಒಬ್ಬ ಧೈರ್ಯದ ದೇವರು ಶ್ರೀ ಕೊರಗಜ್ಜ. ಹೀಗೆ ನಾನೇಕೆ ಹೇಳ್ತಿದ್ದೀನಿ ಅಂದ್ಕೊಂಡ್ರಾ? ಒಮ್ಮೆ ನೀವೇ ಹೋಗಿ ನೋಡಿ, ಅನುಭವವೇ ದೇವರ ರೂಪ ಅಂತ ನಿಮಗೆ ಗೊತ್ತಾಗುತ್ತದೆ. ನಂಬಿದ್ರೆ ನಿನ್ನ ಕಷ್ಟವಿಲ್ಲವಂತೆ, ದರ್ಶನ ಮಾಡಿದ್ರೆ ದುಃಖವಿಲ್ಲವಂತೆ. ತಾಯಿ ಬಿಟ್ಟ ಶರಣರಿಗೆ ತಂದೆ ನೀನು, ಆದಿಸ್ಥಳ ದೈವ ಕೊರಗಜ್ಜನೇ.